Arasayyana Prema Prasanga ತುಂಬ ಚೆನ್ನಾಗಿದೆ. ಈ ಸಿನಿಮಾದ ಹಿಂದೆ ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಇವರ ಒಂದು ಹತ್ತತ್ರ ಏಳರಿಂದ ಎಂಟು ವರ್ಷಗಳ ಪರಿಶ್ರಮ ಇದು. ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡ್ಬೋದು. ಪ್ರತಿಯೊಬ್ಬ ಕಲಾವಿದರು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ಅವರ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ನ ಕೊಟ್ಟಿದ್ದಾರೆ. ದಯವಿಟ್ಟು ಥಿಯೇಟ್ರಲ್ಲಿ ಮಿಸ್ ಮಾಡದೆ ನೋಡಿ. ಆ, ಈ ಒಂದು ಹೊಸಬರ ಹೊಸ ಪ್ರಯತ್ನವನ್ನು, ಹೊಸ ಪ್ರಯತ್ನ ಅಂತ ಅನ್ಸಲ್ಲ, ಸೊ ಜೆನ್ವಿನ್ ಪ್ರಯತ್ನನ ದಯವಿಟ್ಟು ನೀವೆಲ್ಲರೂ ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ. Thank you, thank you so much.
Super ಆಗಿದೆ, ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ನೋಡಿ.
ತುಂಬ ಖುಷಿ ಆಯಿತು ಅವ್ರ ರೆಸ್ಪಾನ್ಸ್ ನೋಡಿ. ಅವರೆಲ್ಲ ಚಪ್ಪಾಳೆ ಹೊಡೆದಿದ್ದು, ಕೂಗಾಡಿದ್ದು, ನಮ್ಮ ಕ್ಯಾರೆಕ್ಟರ್ ಜೊತೆ ಅವ್ರು ಕನೆಕ್ಟ್ ಆಗ್ತಾ ಇದ್ದಾರೆ ಅಂದಿದ್ದು ನಮ್ಗೆ ತುಂಬ ಖುಷಿ ಆಯಿತು.
ಇಲ್ಲ ಮೇಡಮ್, ಆಡಿಯನ್ಸ್ ರಿಯಾಕ್ಷನ್ ನೋಡಿ ಬಹಳ ಖುಷಿಯಾಗಿದೆ. ಯಾಕಂದರೆ ಅದ್ಭುತವಾದ ಪ್ರತಿಕ್ರಿಯೆ. ಯಾಕಂದರೆ ಅವ್ರು ಹೇಳ್ತಿರೋದು ನಾವು ಬಹಳ ದಿನ ಆದಮೇಲೆ ಇಷ್ಟೊಂದು ಆ, ನಗು ತರಿಸಿರೋ ಸಿನಿಮಾ. ಈಗ ರೀಸೆಂಟಾಗಿ ಸು ಫ್ರಮ್ ಸೋ ಬಂತು, ಆ ಸಿನಿಮಾದ ಆದಮೇಲೆ ನಮ್ಮ ಸಿನಿಮಾ ಬಂದಿರೋದು. ಸೊ ಎರಡಕ್ಕೂ ಕಂಪೇರ್ ಮಾಡ್ತಾ ಇದ್ದಾರೆ. ಆ ಒಂದು ನ- ನಗುನ ಎಕ್ಸ ಪ ಖುಷಿ ಪಟ್ಟಿರೋದು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ಭಾಳ ಖುಷಿ ಆಗ್ತಾ ಇದೆ. ಆ ಜನ ತೊಗೊಂಡಿರೋ ರೀತಿ ಭಾಳ ಖುಷಿ ಆಗ್ತಾ ಇದೆ. ತುಂಬ ಅದ್ಭುತವಾದ ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ದಾರೆ. ಸೊ ಅದು ಖುಷಿ ಇದೆ ಮೇಡಮ್. Thank you. ನಿಮ್ಮ ಎಲ್ಲರ ಸಪೋರ್ಟು ನನಗೆ ಬೇಕು. ಯಾಕಂದರೆ ನಾವೊಂದು ಹೊಸ ತಂಡ ಕಟ್ಕೊಂಡು ಚಿಕ್ಕದಾಗಿ ಬ ಸಿನಿಮಾ ಮಾಡಿದ್ದೀವಿ. ಇಂಥ ಮೂಮೆಂಟಲ್ಲಿ ಏನು ಅಬ್ಬರದ ಪ್ರಚಾರ ಮಾಡೋಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ನೀವೇ ನೋಡಿದವರೆಲ್ಲರೂ ಒಂಚೂರು ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಗೆಲ್ಲಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಎಸ್ ಎಸ್ ಮ್ಯಾಮ್, ಅದೇ ಆ, ಜ- ಜನ ಅದ್ಭುತವಾಗಿ ಪ್ರತಿಕ್ರಿಯೆ ತೊಗೊಂಡಿದ್ದಾರೆ. Thank you, thank you so much madam. Yes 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 ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಆ, ಅದ್ಭುತವಾದ ಪ್ರತಿಕ್ರಿಯೆ ಬಂದಿದೆ. ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ದಾರೆ ಸಿನಿಮಾ. ನೀವು ಕೊಡೋ ದುಡ್ಡಿಗೆ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಆ, ಒಂದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ಕೂತು ನೋಡುವಂಥ ಸಿನಿಮಾ Arasayyana Prema Prasanga. ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನೋಡಿ. ಈಗ ಆಲ್ರೆಡಿ ಥಿಯೇಟ್ರ್ಗಳಲ್ಲಿ ಶೋ ಅದ್ಭುತವಾಗಿ ಯಶಸ್ವಿ ಕಾಣ್ತಾ ಇದೆ. ಇನ್ನೂ ನೀವು ಹೆಚ್ಚಿನ ಬರದಲ್ಲಿ ಬಂದು ಸಿನಿಮಾ ನೋಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you.
ಅದ್ಭುತ ಅದ್ಭುತವಾಗಿದೆ. ಎರಡು ಗಂಟೆ ಹದಿನೈದು ನಿಮಿಷ ಹೇಗೆ ಕಳೀತೀವೋ ಗೊತ್ತಾಗೋದಿಲ್ಲ. ಇಡೀ ಚಿತ್ರ ಒಂದು ಕುಟುಂಬ ಕೂತ್ಕೊಂಡು ನೋಡೋವಂಥ ಚಿತ್ರ. ಗೆಲ್ಲಬೇಕು, ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಬೇಕು.
ಹಾಂ, ಚೆನ್ನಾಗಿದೆ, ಸೂಪರ್ ಇದೆ ಮೇಡಮ್. ಎಲ್ಲರೂ ಇಷ್ಟ ಆದ್ರು ಮೇಡಮ್. ಎಲ್ಲರೂ ಹೊಸ ಪ್ರತಿಭೆ ಆದರೂ ಯಾರು ಹೊಸ ಪ್ರತಿಭೆ ಅಂತ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಕಾಮಿಡಿ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೂಪಮ್ಸು ನೆಕ್ಸ್ಟು ಬಿಟ್ಟರೆ ಇದೆ ಅನ್ಕೊಂತೀನಿ. ಅಷ್ಟು ಎಲ್ಲಿ ಇದೇ ಇಲ್ಲ, ಅಷ್ಟು ಜೋಶ್.
ಎಲ್ಲೇ ಆಗಲಿ, ಫಸ್ಟಿಂದ ಲಾಸ್ಟ್ವರೆಗೂ, ಫಸ್ಟಲ್ಲಿ ಹೆಂಗೆ ಹೆಂಗೆ ಸ್ಟಾರ್ಟ್ ಆಗುತ್ತೋ ಲಾಸ್ಟ್ವರೆಗೂ ಅದೇ ಕಾಮಿಡಿ ಇದೆ. ಎಲ್ಲೂ ಬೋರ್ ಆಗ್ತಾ ಇಲ್ಲ.
ಗೊತ್ತೇ ಇಲ್ಲ, ಆ ಥರ ಇಲ್ಲ, ಆ ಥರ ಇನ್ನೂ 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 ಐತೆ ಫಿಲಮ್ ಅನ್ಕೊಂಡ್ಬಿಟ್ಟಿದ್ದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ
ಪೈಸಾ ವಸೂಲ್ ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿತ್ತು. ಸ್ಟೋರಿ ಲೈನ್ ಆಗಲಿ, ಡಿ ಒ ಪಿ ಆಗಲಿ, ಫ್ರೇಮ್ ವರ್ಕ್ ಆಗಲಿ, ಲೈಟಿಂಗ್ ಆಗಲಿ ನೆಕ್ಸ್ಟ್ ಲೆವೆಲ್ ಇತ್ತು. ಡೈರೆಕ್ಷನ್ ಅಂತೂ ಫಸ್ಟ್ ಟೈಮ್ ಅಂತ ಅನಿಸ್ಲಿಲ್ಲ ಫುಲ್ ಎಂಟೈರ್ ಮೂವಿ ನೋಡಿದಾಗ. ಆ್ಯಂಡ್ ಥಿಯೇಟ್ರಲ್ಲಿ ಕುತ್ಕೊಂಡು ಸಾಂಗ್ ಸಾಂಗ್ ಸೀನ್ ಬಂದಾಗಂತೂ ಜನರ ರಿಯಾಕ್ಷನಲ್ಲೂ ಸೂಪರ್ ನೆಕ್ಸ್ಟ್ ಲೆವೆಲ್ ಇತ್ತು. ಆಮೇಲೆ ಮೂವಿ ಬಗ್ಗೆ ಹೇಳಬೇಕಾದ್ರೆ ಮೇಡಮ್ ಅವ್ರ ಆ್ಯಕ್ಟಿಂಗ್ ಆಗಲಿ, ಮಹಾಂತೇಶ್ ಅವ್ರ ಆ್ಯಕ್ಟಿಂಗ್ ಆಗಲಿ ಸೂಪರ್ ಆಗಿತ್ತು. Wonderful experience.
ಮೂವಿ ಮಾತ್ರ ತುಂಬ ಚೆನ್ನಾಗಿದೆ ಮೇಡಮ್. ಮಹಾಂತೇಶ್ ಅವ್ರ ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ಗಿದೆ. ತುಂಬ ಹಾರ್ಟ್ ಹಾರ್ಟಿಗೆ ಮುಟ್ಟುವಂಥ ಆ್ಯಕ್ಟಿಂಗ್ ಅವ್ರದ್ದು. ಮೂವಿ ಮಾತ್ರ ಫಸ್ಟಿಂದ ಎಂಡ್ವರೆಗೂ ಎಲ್ಲೂ ನಿಮಗೆ ಬೋರ್ ಹೊಡೆಯಲ್ಲ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದುಬಿಟ್ಟು ಮೂವಿನ ನೋಡಿ. ಸೊ ಹೊಸ ತಂಡಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಬಂದರೆ ಖಂಡಿತ ನಿಮಗೆ ಎಂಟರ್ಟೈನ್ಮೆಂಟ್ ಸಿಕ್ಕೇ ಸಿಗುತ್ತೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದುಬಿಟ್ಟು ಮೂವಿ ನೋಡಿ. Thank you so much.